ಅಷ್ಟಕ್ಕೂ ನೀವೇನ್ ಹೇಳ್ತಿದ್ದೀರಾ? ನಿಮಗಾದ್ರೂ ಅರ್ಥ ಆಗ್ತಾ ಇದೆಯಾ? ಬುದ್ಧಿವಂತಿಕೆಯಿಂದ ಮಾತಾಡೋದಂದ್ರೇನು? ಸಂಚಂದ್ರೆ ಏನು? ಏನ್ ಹೇಳ್ಬೇಕು ಅಂತ ಬಂದಿದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಆದ್ರೂ ಕ್ಲಾರಿಟಿ ಇದೆಯಾ ನಿಮ್ಗೆ?
ಸಂಚಲ್ದೆ ಇನ್ನೇನೋ? ಲ್ಯಾಂಡ್ ಮೂಲಕ ಚಂದ್ರಕಲಾ ಜೀವನಕ್ಕೆ ಬಂದೆ. ವ್ಯಾಪಾರದ ಹೆಸರಲ್ಲಿ ಹೆಣ್ಮಕ್ಳ ಜೀವನದಲ್ಲೇ ಆಟ ಆಡ್ತಿದ್ಯಾ? ಪ್ರೀತಿಲಿ ಚಂದ್ರಕಲಾನ ಟ್ರ್ಯಾಪ್ ಮಾಡಿದ್ಯಾ? ಇದೆಲ್ಲ ಪ್ಲಾನ್ ಅಲ್ವಾ?
ವಾಟ್? ಚಂದ್ರಕಲಾನ ನಾನು ಯಾಕೆ ಪ್ರೀತಿಸ್ತೀನಿ? ನಾನು ಯಾಕೆ ಟ್ರ್ಯಾಪ್ ಮಾಡ್ತೀನಿ? ನೀವ್ ಯಾರನ್ನ ಯಾರು ಅನ್ಕೊಂಡ್ ಬಂದಿದ್ದೀರಾ?
ಏಯ್, ನಾಟಕ ಆಡ್ಬೇಡ.
ಏಯ್ ಇರೋ, ಕಿರ್ಚಾಡೋದಲ್ಲ, ಕ್ಲಾರಿಟಿ ಕೊಡಿ. ಯಾರೀ ಚಂದ್ರಕಲಾ? ಅಷ್ಟಕ್ಕೂ ನಾನು ನನಗೆ ಲ್ಯಾಂಡ್ ಮಾರ್ದಂತ ಈ ಚಂದ್ರಕಲಾನ ಒಂದ್ಸಲನೂ ನೋಡೇ ಇಲ್ಲ. ಅಂಥದ್ರಲ್ಲಿ ಅವ್ರಿಗೂ ನನಗೂ ಸಂಬಂಧ ಇದೆ ಅಂತ ಹೇಳ್ತಿದ್ದೀರಲ್ಲ, ಅಷ್ಟಕ್ಕೂ ಯಾಕೆ ಇಷ್ಟೆಲ್ಲ ಮಾತು? ಯಾಕೆ ನೀವು ನನ್ನ ಕ್ಯಾರೆಕ್ಟರ್ನ ಬ್ಯಾಡ್ ಮಾಡ್ತಾ ಇದ್ದೀರಾ?
ನಿನ್ಗೆ ಚಂದ್ರಕಲಾ ಗೊತ್ತಿಲ್ವಾ?
ಗೊತ್ತಿಲ್ಲ.
ನೀನು ಚಂದ್ರಕಲಾನ ನೋಡೇ ಇಲ್ವಾ?
ಆ ಅವಶ್ಯಕತೆ ನನಗಿಲ್ಲ, ಬರೋದು ಇಲ್ಲ.
ಮತ್ತೆ ಇದಕ್ಕೇನ್ ಉತ್ತರ ಕೊಡ್ತೀಯಾ? ಈ ಫೋಟೋ ಎಲ್ಲಿದ್ದು, ಹೇಗ್ ಬಂತು?
ಇದು ಇದು ಮಧು ಫೋಟೋಗಳು. ನಿಮ್ ಹತ್ರ ಹೇಗ್ ಬಂತು?
ಮಧು ಯಾರು?
ಈ ಫೋಟೋನಲ್ಲಿರೋ ಹುಡುಗಿ.
ಆ ಫೋಟೋದಲ್ಲಿರೋದು ಮಧು ಅಲ್ಲ, ಚಂದ್ರಕಲಾ. ನನ್ನ ತಮ್ಮನ ಮಗಳು, ನಮ್ಮ ಮನೆ ಮಗಳು.